ಈ ಸಿನಿಮಾ ಏಪ್ರಿಲ್ ಹತ್ತಕ್ಕೆ ರಿಲೀಸ್ ಆಗ್ತಿದೆ. ಹೋದ ವರ್ಷ ಸಂಕ್ರಾಂತಿಗೆ ಅನೌನ್ಸ್ ಮಾಡಿದ್ದಾಗಿತ್ತು ಸಿನಿಮಾ. ಹೇಗಿತ್ತು ಈ ಒಂದು ವರ್ಷದ ಜರ್ನಿ? ಒಂದು ಒಂದೂವರೆ ವರ್ಷ.
ಸ್ಯಾಟಿಸ್ಫೈಡ್ ಇದೆ.
ಹ್ಮ್
ಅಂದರೆ ನಾವು ಏನು ಅಂದ್ಕೊಂಡಿದ್ದೀವಿ ಅದು ಬಂದಿದೆ.
ಹ್ಮ್
ಸೊ ಈಗ ನಾನು ಒಂದೇ ಒಂದು ಕಾಯ್ತಾ ಇರೋದೇನು ಅಂತಂದರೆ ಆಡಿಯನ್ಸ್ ರಿಯಾಕ್ಷನ್ನು.
ಹ್ಮ್
ಅದು ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಒಂದು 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 ಕಾನ್ಫಿಡೆನ್ಸ್ ಇದೆ ಸಿನಿಮಾ ಮೇಲೆ, ಕಾನ್ಫಿಡೆನ್ಸ್ ಇದೆ ನನಗೆ.
ಓಕೆ.
ಇದು ಏನಂದರೆ ಈ ನಾ ಟಗರು ಪಲ್ಯನೂ ಫಸ್ಟ್ ಫಸ್ಟ್ ಪ್ರಿಂಟ್ ನೋಡಿದಾಗ ನಮ್ಗೆ ಅದೇ ಅನಿಸಿದ್ದು, ಸಿನಿಮಾ ಹೋಗಿ ಚೆನ್ನಾಗಿ ಬಂದಿದೆ, ಓಡುತ್ತೆ ಅಂತ.
ಹ್ಮ್ ಹ್ಮ್
ಸೊ ಚೆನ್ನಾಗಿರೋ ಸಿನಿಮಾ ಯಾವತ್ತೂ ಸೋತಿಲ್ಲ.
ಹ್ಮ್
ಸೊ ಇದನ್ನು ಕೂಡ ಸಿನಿಮಾ ಚೆನ್ನಾಗಿದೆ. ಸೊ ಡೆಫಿನೆಟ್ಲಿ ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಬಂದು ಥಿಯೇಟ್ರನ್ನ ತುಂಬ್ತಾರೆ ಅಂತ ನನಗೊಂದು ನಂಬಿಕೆ ಇದೆ.
ಆಗತ್ತೆ, ಒಳ್ಳೇದಾಗತ್ತೆ.
Thank you.
ಟ್ರೇಲರ್ನಲ್ಲಿ ನಾನು ನೋಡ್ದಂಗೆ ನಂಬಿಕೆ ಉಳಿಸ್ಕೊಂಡಾಗ ಹೀರೋ ಆಗ್ತಾನೆ ಅಂತ ಹೇಳ್ತೀರಾ. ನಿಮ್ಮ ಲೈಫಲ್ಲಿ ಯಾವಾಗ ಒಬ್ಬ ವ್ಯಕ್ತಿ ಹೀರೋ ಆಗೋದು?
ಅಂದರೆ ಯಾವ ಥರ ಅಂದರೆ, ಯಾವಾಗ ನಮ್ಮ ಹಿಂದೆ ಹೀರೋ ಅನ್ನೋದ್ಕಿಂತ ಒಂದು ಒಳ್ಳೆ ಮನುಷ್ಯ ಅಂತ ಅನ್ಸ್ಕೋಬೇಕು.
ಹೀರೋ ಅಂತ ಯಾವಾಗ ಅನ್ಸ್ಕೊಳ್ತಾನೆ ಅಂತ ನಿಮ್ಮ ಪ್ರಕಾರ?
ಹಿಂದೆ ಹಿಂದೆನೂ ಇವಾಗ ಕೆಲವು ಜನ ಮುಂದೆ ಚೆನ್ನಾಗಿ ಮಾತಾಡ್ತಾರೆ, ಹಿಂದೆ ಏನೇನೋ ಬೈಕೋತಾರೆ.
ಹ್ಮ್
ಸೊ ಹಿಂದೆನೂ ಚೆನ್ನಾಗಿ ಮಾತಾಡಿ, ಇಲ್ಲಾಂದರೆ ಮುಂದೆ ಬಂದು ಬೈಯಿದ್ರೆ ಮುಂದೆ ಬಂದು ಬೈ ಬಂದು ಬೈ, ಎಲ್ಲ ಕಡೆ ಒಂದೇ ಥರ ಇರಬೇಕು ಮನುಷ್ಯನಾಗಿ, ಆವಾಗಲೇ ಅವ್ರು ಗೆಲ್ಲೋದು. ಈಗ ನಮ್ಮ ಮುಂದೆ, ಇವಾಗ ನಾನು ಇವ್ರ ಮುಂದೆ ಚೆನ್ನಾಗಿದ್ದು ಹೋಗಿ ಇವ್ರ ಹಿಂದೆ ಬೈಯೋದಿದ್ರೆ ಅದಕ್ಕೆ ಅರ್ಥನೇ ಇಲ್ಲ, ನಾನು ಇವ್ರಿಗೆ ರೆಸ್ಪೆಕ್ಟ್ ಕೊಟ್ಟಂಗೆ ಇಲ್ಲ. ಸೊ ನಾನು ಹಿಂದೆ ಏನು ಅನ್ಕೋತೀನೋ ಮುಂದೆನೂ ಆ ಮನುಷ್ಯನ ಮೇಲೆ ಒಂದೇ ಭಾವನೆ ಇದ್ದರೆ ಆವಾಗ ಅವ್ರು ಹೀರೋ ಅಂತ ಅನ್ಸ್ಕೋತಾರೆ. ಯಾರಿಗೋ ಹೋಗಿ ಹೊಡಿಬೇಕು, ವಿಲನ್ ಆಗಿ ವಿಲನ್ನೇ ಹೊಡಿಬೇಕು ಅಂತಿಲ್ಲ, ಅದ್ರಲ್ಲಿ ಡೈಲಾಗೇ ಇದೆ. ಜೊತೆ ನಂಬ್ಕೊಂಡು ಬಂದಿರ್ತಾಳಲ್ಲ, ಅವಳು ನಂಬಿಕೆ ಉಳ್ಸ್ಕೊಂಡ್ರೆ ಸಾಕು, ನೀನು ಹೀರೋ ಆಗ್ತೀಯಾ, ವಿಲನ್ನೇ ಹೋಗಿ ಹೊಡಿಬೇಕು ಅಂತ ಅವಶ್ಯಕತೆ ಇಲ್ಲ ಅಂತ. ಸೊ ಅದೇ ಅಲ್ಲೇ ಆನ್ಸರ್ ಇದೆ.
ಈಗ ಸಿನಿಮಾ ಸೆಟ್ಟಲ್ಲಿ ನೀವಿಬ್ರು ಒಂಚೂರು ಜಗಳನೂ ಆಡಿಲ್ಲ, ಆಮೇಲೆ ಒಬ್ಬರೊಬ್ರು ಕಾಲೆಳ್ದಿಲ್ಲ, ಹೀಗೆಲ್ಲ ಒಂದು ಮಾತು ಕೇಳುವಂತು, ಹೌದಾ ಸರ್?
ಹೌದು, ನಿಜ ಅದು.
ನಾವೇನು ಜಗಳ ಗಿಗಳ ಏನು ಆಡಿಲ್ಲ.
ಅಲ್ಲ, ಸಣ್ಣ ವಿಚಾರಕ್ಕೂ ಜಗಳ ಆಡಿಲ್ಲ, ಆಮೇಲೆ ಕಾಲೆಳ್ದಿಲ್ಲ.
ಜಗಳ ಆಡಿದ್ರೆ ಸಣ್ಣ ಪುಟ್ಟ ರೇಗಿಸ್ತಿರ್ತೀನಿ ನಾನು, ಯಾವಾಗಲೂ ರೇಗಿಸ್ತಾ ಇರ್ತೀನಿ.
ಹಾಂ, ಅಷ್ಟೇ.
ಹ್ಮ್ ಆಸ್ ಅ ಪರ್ಸನ್ ಮಲೈಕಾ ಅವ್ರು ಹೇಗೆ ಸರ್ ನೀವು ನೋಡ್ದಂತ?
ಅದ ಏ ಸುಮ್ಮನೆ ಸರ್, ಸುಮ್ಮನೆ. Very sweet, very sweet lady, ತುಂಬ ಸ್ವೀಟ್ ಅವರು.
ಹ್ಮ್ ಕ್ರೇಜಿ ಥಿಂಗ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅವ್ರ ಪಾಡ್ಗೆ ಅವ್ರ ಅವರಾಯಿತು, ಅವ್ರ ಕೆಲಸ ಮಾಡಿಕೊಂಡು, ಅವ್ರ ಅಸಿಸ್ಟೆಂಟ್ ಇದ್ದಾರೆ, ಅವ್ರ ಜೊತೆ ಮಾತಾಡ್ಕೊಂಡು, ಅದು ಸೆಟ್ಗೆ ಅವರಮ್ಮ ಯಾವಾಗಲೂ ಬರ್ತಾ ಇರ್ತಾರೆ.
ಹ್ಮ್
ನಾನು ಅವ್ರ ಜೊತೆನೂ ಮಾತಾಡಿಕೊಂಡು, ಏನು ಮೇಡಮ್ ಸುಮ್ಮನೆ ಬಂದ್ರಿ ಬರೀ ಕೈಯಲ್ಲಿ ನಮಗೇನು ತಂದಿಲ್ವ ನೀವು, ಸುಮ್ಮನೆ ಬರ್ತೀರಲ್ಲ ಅಂತೆಲ್ಲ ಅವ್ರ ಅಮ್ಮನಿಗೂ ತಮಾಷೆ ಮಾಡಿಕೊಂಡು. ಒಳ್ಳೆ ಆ್ಯಕ್ಟ್ರು, ಒಳ್ಳೆ human, she has a good future.
ವೀಕ್ಷಕರಿಗೆ ಏನ್ ಹೇಳ್ತೀರಾ ಈ ಸಿನಿಮಾ ನೋಡೋ ಬಗ್ಗೆ? ಯಾವ ಕಾರಣಕ್ಕೆ ಈ ಸಿನಿಮಾ ನೋಡ್ಬೇಕು ಅಂತ ಹೇಳ್ತೀರಾ?
ನಾನು ಅವಾಗಲೇ ಹೇಳಿದ್ನಲ್ಲ, ಸಿ ಒಂದು ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನರ್ನ ಯಾವತ್ತೂ ಕೈ ಬಿಟ್ಟಿಲ್ಲ ಜನ. ಒಂದು ಜನಕ್ಕೆ ಬೋರ್ ಹೊಡಿಸ್ಬಾರ್ದು. ನೀವು ಏನೇ ಹೇಳಿ, ನೀವು ಯಾವುದೇ ಫಿಲಾಸಫಿ ಹೇಳಿ, ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳಿ, ಆವಾಗ ಜನ ನೋಡೇ ನೋಡ್ತಾರೆ. ಇದು ಯಾವ ಕಾಲದ ಚಾರ್ಲಿ ಚಾಪ್ಲಿನ್ ಕಾಲದಿಂದನೂ ಎಷ್ಟು ಸೀರಿಯಸ್ ವಿಷಯನೂ ಎಷ್ಟು ನಗ್ ನಗಿಸ್ತಾ ಹೇಳ್ತಿದ್ನಲ್ಲ ಚಾರ್ಲಿ ಚಾಪ್ಲಿನು. ಸೊ ಹಂಗೆ ಸಿ ನೀವು ಏನೇ ಹೇಳದಿದ್ರು ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳಿ. ಸೊ ಈಗ ನೀವು ಈಗ ಒಂದು ಸಿನಿಮಾಗೆ ಒಂದು ಟ್ರೈಲರ್ ಇನ್ವಿಟೇಷನು, ಸೊ ನಮ್ಮ ಟ್ರೇಲರು ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಅಥವಾ ಅದು ಓಕೆ ಇದರಲ್ಲಿ ಫನ್ ಇದೆ, ಎಂಟರ್ಟೈನ್ಮೆಂಟ್ ಇದೆ ಅಂತ ನಿಮ್ಗೆ ಅನಿಸಿದರೆ ಡೆಫಿನೆಟಾಗಿ ಥಿಯೇಟ್ರ್ ಬನ್ನಿ. ನಾವು ನಾವು ನಿಮ್ಮನ್ನು ನಿರಾಶೆ ಮಾಡಲ್ಲ. ಮತ್ತು ಇನ್ನೊಂದು, ಈ ಸೊ ಬೇಸಿಗೆ ರಜಾ ಬೇಸಿಗೆ ರಜೆ ಟೈಮು. ಸೊ ಎಲ್ಲರೂ ಬೇಸಿಗೆ ರಜದಲ್ಲಿ ಮಕ್ಕಳನ್ನ ಕರ್ಕೊಂಡು ಯಾವ್ದಾದ್ರು ಸಿನಿಮಾಗೆ ಹೋಗ್ಬೇಕು ಅಂತ ನಿಮ್ಗೆ ಅನಿಸಿದರೆ, ಅಥವಾ ಯಾವುದು ಮುಜುಗರ ಆಗಬಾರ್ದು ಆ ಥರದ್ದು ಯಾವ್ದಾದ್ರು ಸಿನಿಮಾ ಇದೆಯಾ ಅಂತ ಅನಿಸಿದರೆ ಇದ್ದರೆ ಅದು ನಮ್ಮ ಸಿನಿಮಾ Vidyapati.
ಮಕ್ಕಳು ನೋಡ್ಬೋದು ಅನ್ನೋ ಸಿನಿಮಾ ಇದ್ರೆ ಅದು.
ಸೊ ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಈ ಮೂಲಕ ಕೇಳ್ಕೊತೀನಿ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.